ಸಂವಿಧಾನದ ಮಹತ್ವದ ಕುರಿತು ಜಾಥಾ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದೇವಲಿಂಗಕೊಪ್ಪದಲ್ಲಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಜಾಥಾಗೆ ಚಾಲನೆ ನೀಡುವ ಮೂಲಕ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದರು. ಭಾರತ ಸಂವಿಧಾನವು ಈ ದಿನವು ಅಪಾರ ಐತಿಹಾಸಿಕ ಹಾಗೂ ಸಾಂಕೇತಿಕ ಮಹತ್ವವನ್ನು ಹೊಂದಿದೆ. ಇದು ಭಾರತೀಯರ ಸಂವಿಧಾನ ಅಂಗೀಕಾರವನ್ನು ಗುರುತಿಸುತ್ತೆ. ಇದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ದೇಶ ಇತಿಹಾಸದಲ್ಲಿ ಘಟಿಸಿದ ಮಹತ್ವದ ಹಾಗೂ ಅದ್ಭುತ ಕ್ಷಣವಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತಹ ಮಹಾನ್ ವ್ಯಕ್ತಿಗಳ ನೇತೃತ್ವದ ಸಂವಿಧಾನ ರಚನಾ ಸಭೆಯ ಸದಸ್ಯರ ಅವಿರತ ಪ್ರಯತ್ನಗಳನ್ನು ಈ ದಿನ ನೆನಪಿಸುತ್ತದೆ ಎಂದರು. ಈ ಒಂದು ಸಮಾರಂಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥಗೌಡ ಮುರಳಿ, ಲಾಡ್ ಆಪ್ತ ಸಹಾಯಕರಾದ ಹರಿಶಂಕರ್ ಮಠದ್, ಸಮಾಜ ಇಲಾಖೆ ಅಧಿಕಾರಿಗಳಾದ ಯೋಗಪ್ಪನವರು, ತಾಲೂಕು ಪಂಚಾಯತ್ ಇಒ ಸಾವಂತ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ.
ಗಳಲ್ಲಿ ನಮ್ಮ ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇರಲಿಲ್ಲ. ನೀವು ನೂರು ವರ್ಷ ಹಿಂದೆ, ಎಪ್ಪತ್ತೈದು ವರ್ಷದ ಹಿಂದೆ ಅಥವಾ ಈ ಸಂವಿಧಾನ ಬರೋಕ್ಕಿಂತ ಮುಂಚೆ ನಾವು ನೋಡಿದ್ರೆ ಯಾವ ಹೆಣ್ಮಕ್ಳಿಗೆ ಅಂತ ಹೆಣ್ಮಕ್ಳು ಇದಿರಲ್ಲ. ನಮ್ಮ ತಾಯಿಗಾಗಿರ್ಲಿ ನಿಮಗಾಗಿರ್ಲಿ ಯಾವುದೇ ರೀತಿಯ ಒಂದು ರೂಪಾಯಿನೂ ಆಸ್ತಿ ಅವ್ರಿಗೆ ಬರ್ತಾ ಇರಲಿಲ್ಲ, ಪಿತ್ರಾರ್ಜಿತ ಆಸ್ತಿ ಅವ್ರಿಗೆ ಬರ್ತಾ ಇರಲಿಲ್ಲ. ಸತಿ ಸಿಸ್ಟಮ್ ಪಾಲನೆ ಮಾಡ್ತಾ ಇದ್ವಿ. ಗಂಡ ಸತ್ರೆ ಹೆಂಡತಿ ಬೆಂಕಿಯಲ್ಲಿ ಹೋಗಿ ಇರ್ಬೇಕು. ಇವತ್ತು ರಾಮಾಯಣ ನಾವು ಇತಿಹಾಸವನ್ನು ತಗೊಂಡು ನೋಡಿದಾಗ ಸೀತಾ ಮಾತೆ ಕೂಡ ಇವತ್ತು ಆ ಸತಿ ಸಿಸ್ಟಮ್ ಬೆಂಕಿಯಲ್ಲಿ ಹೋಗ್ಬೇಕಾಗಿತ್ತು. ಈ ಒಂದು ಪದ್ಧತಿ ಇಲ್ಲಿವರೆಗೆ ಇತ್ತು, ಅಲ್ಲಿಗೆ ಕಳೆದ ನೂರು ವರ್ಷ ಹಿಂದಗಡೆ ಇತ್ತು. ಹೆಚ್ಚಾನೆಚ್ಚು ಹೆಣ್ಮಕ್ಳಿಗೆ ಒಂದು ರೂಪಾಯಿ ಯಾವುದೇ ರೀತಿಯಾದಂತಹ ಆಸ್ತಿಯಲ್ಲಿ ಭಾಗನೇ ಇರಲಿಲ್ಲ. ಒಂದು ಸರಿ ಏನಾರ ಹೆಣ್ಮಗಳು ವಿಧವೆ ಆದ್ರೆ ಇಡೀ ಸಮಾಜ ಬಹಿಷ್ಕಾರ ಮಾಡ್ತಾ ಇತ್ತು. ಆ ಹೆಣ್ಮಗಳನ್ನ ಕರ್ಕೊಂಡ್ಬಂದು ಬೆಂಕಿಯಲ್ಲಿ ಹಾಕಿ, ತುಪ್ಪ ಹಾಕಿ, ಎಲ್ಲ ಇರ್ತಕ್ಕಂತ ಈಗೇನು ಮಸಾಲೆ ಪುಡಿಗಳೆಲ್ಲ ಆಯಮ್ಮನ ಮೇಲೆ ಹಾಕಿ ಸುಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ನಡೀತಾ ಇತ್ತು. ತಮ್ಮ ಗಮನಕ್ಕೆ ಇತಿಹಾಸವನ್ನು ತಮ್ಮನ್ನ ಸ್ವಲ್ಪ ಮರಚಿ ನೋಡಿದ್ರೆ ಈ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಇತ್ತು. ಆಯ್ತು, ಸತಿ ಸಿಸ್ಟಮ್ ಆಯ್ತು, ಎಲ್ಲ ಆಯ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದ್ರು ಅಂತಂದ್ರೆ, ಈ ದೇಶದ ಹೆಣ್ಮಕ್ಳಿಗೆ, ದಯವಿಟ್ಟು ಹೆಣ್ಮಕ್ಳು ಕೇಳಿಸ್ಕೋಬೇಕು, ಈ ದೇಶದಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಪಿತ್ರಾರ್ಜಿತ ಬಯಸ್ತಿದ್ದೀನಿ.
ಇವತ್ತು ಇವರೆಲ್ಲ ಬಂದು ಏನ್ ಹೇಳ್ತಾರೆ ನಿಮಗೆ? ಹಿಂದುತ್ವವಾದಿ ಬಗ್ಗೆ, ಹಿಂದೂ ಬಗ್ಗೆ ನಮಗೆ ಮಾತನಾಡ್ತಾರೆ. ಯಾರು ವರ್ಣಗಳ ಬಗ್ಗೆ ಮಾತನಾಡೋದಿಲ್ಲ. ಈ ವರ್ಣಗಳಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ, ಶೋಷಿತಕ್ಕೊಳಗೆ ವರ್ಗ ಆಗಿರ್ತಕ್ಕಂಥ ಧ್ವನಿ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶದ ಸಂವಿಧಾನ ಬರೆದ್ರ ಮೂಲಕ, ಬಾಬಾ ಸಾಹೇಬ್ ಯಾರು ಅಂಬೇಡ್ಕರ್ ಮನುಷ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರೊಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಲಿಲ್ಲ ಅವರು. ಭಾರತ ದೇಶದ ಇತಿಹಾಸದಲ್ಲಿ ಮೂವತ್ತಾರು ಡಿಗ್ರಿಗಳು, ಎಷ್ಟು? ಮೂವತ್ತಾರು ಡಿಗ್ರಿಗಳನ್ನ ಹೊಂದಿರತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿ ಯಾರಾದ್ರೆ ಇಡೀ ಭಾರತ ದೇಶದ ಆ ಸಂದರ್ಭದಲ್ಲಿ ಯಾರಾದ್ರೆ ಅದು ಕೇವಲ ಒಬ್ಬರೇ ಒಬ್ರು. ಅರವತ್ತು ದೇಶದ ಸಂವಿಧಾನಗಳನ್ನು ಓದಿದ್ರು ಅವರು, ಅರವತ್ತು ದೇಶದ ಸಂವಿಧಾನಗಳು ಓದಿದ್ರು. ಇದೇ ರೀತಿಯಾದಂತಹ ಚಳುವಳಿ ಹನ್ನೆರಡನೇ ವರ್ಷದಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಎಲ್ಲರಿಗೆ ಸಮಪಾಲಾಗಬೇಕು, ಎಲ್ಲರಿಗೆ ಸಮಪಾಲ ಇರಬೇಕು, ಶೋಷಿತ ವರ್ಗಗಳು ಬೇರೆದಲ್ಲ, ಹೆಣ್ಮಕ್ಳಿಗೆ ಸಮಭಾವನೆ ಇರಬೇಕು, ಅಕ್ಕ ತಂಗಿಯಂದ್ರಿಗೆ ಎಲ್ಲ ರೀತಿಯಾದಂತ ವಿಶೇಷವಾಗಿ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಸಮಾನತೆ, ಎಲ್ಲ ಸಮಾಜದವರಿಗೆ ಸಮಾನತೆ ಅಂತ ಹೇಳಿ ಏನು ಬಸವಣ್ಣವರು ಪ್ರಾರಂಭ ಮಾಡಿದ್ರು, ಅದು ಎಪ್ಪತ್ತೈದು ವರ್ಷದ ಹಿಂದುಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದ್ರ ಮೂಲಕ ಬಸವಣ್ಣರು ಹಾಗೂ ಅಂಬೇಡ್ಕರ್ ನಾವು ಇವತ್ತು ಯಾಕೆ ಪೂಜೆ ಮಾಡ್ತಾ ಇದೀವಿ, ಯಾಕೆ ಅವ್ರ ವಿಚಾರಗಳನ್ನ ಮಕ್ಕಳಿಗೆ ಒಯ್ತಾ ಇದೀವಿ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಕ್ರಾಂತಿಕರ ಆಗಿದೆ. ಅದಕ್ಕೆ ನಾವು ಮುಂದಿನ ಭವಿಷ್ಯದ ಮಕ್ಕಳಿಗೆ ತಿಳಿಸ್ತಕ್ಕಂಥ ಕೆಲಸ ನಿಮ್ಮೆಲ್ಲರಿಗೂ ಆಗ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಏನೋ ಬಂದು ಭಾಷಣ ಮಾಡಿ ಏನೋ ಬಹಳ ದೊಡ್ಡ ಹಿಂದೂವಾದಿಗಳು ಅಂತ ಹೇಳಿ ಭಾಷಣ ಮಾಡಿದ್ರೆ ಆಗೋದಿಲ್ಲ. ಹಿಂದೂವಾದಿಗಳ ಬಗ್ಗೆ, ಹಿಂದೂ ಬಗ್ಗೆ ಕಲ್ಪನೆ ಇರ್ತಕ್ಕಂಥ ಎಲ್ಲ ಹಿಂದೂಗಳಿಗೆ ಸಮಾನತೆ ತರ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರೆ ಆ ಜಗತ್ ಜೊತೆ ಬಸವಣ್ಣವ್ರ ಜೊತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ದಯಮಾಡಿ ಈ ದೇಶದ ಎಲ್ಲರಿಗೂ ಸಮಾನತೆ ಇದೆ. ಈ ದೇಶದ ಹಿಂದೂಗೆ, ಮುಸ್ಲಿಮ್ಗೆ, ಸಿಖ್, ಇಸಾಯಿಗೆ, ಕ್ರೈಸ್ತರಿಗೆ ಈ ಒಂದು ಸಂವಿಧಾನ ಕೊಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರು ಸಮಾಜದವರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ನಾಗರಿಕರಿಗೆ ಸಮಾನತೆವಾಗಿ ಸಮಪಾಲಾಗಿ ಅಧಿಕಾರ ಸಿಕ್ಕಿರ್ತಕ್ಕಂಥದ್ದು ಕೇವಲ ಕೇವಲ ಸಂವಿಧಾನ ಮುಖಾಂತರ. ಅದಕ್ಕೆ ಇವತ್ತು ನಾವು ಸಂವಿಧಾನ ಅರಿವನ್ನು ಕೊಡ್ಲಿಕ್ಕೆ ಇವತ್ತು ನಮ್ಮ ಸರ್ಕಾರ ವಿಶೇಷವಾದಂತಹ ಕಾರ್ಯಕ್ರಮ ಮಾಡಿದೆ. ಅದಕ್ಕೆ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಇಲ್ಲಿರ್ತಕ್ಕಂಥ ಎಲ್ಲಾ ಸಮಾಜದ ಮುಖಂಡರಿಗೆ ಹೇಳ್ತೇನೆ, ಈ ದೇಶದಲ್ಲಿ ಎಲ್ಲರೂ ಒಂದೇ. ನಾವು ಈ ಜಾತಿ ಜಾತಿಯಲ್ಲಿ ಬಿರುಕನ್ನು ತಂದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ನಮ್ಮನ್ನ ಈ ಸಮಾಜವನ್ನು ಹೊಡಿಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ, ಈ ಷಡ್ಯಂತ್ರ ನಡೀತಾ ಇದೆ. ಅವರಿಗೆ ಪ್ರಶ್ನೆಯನ್ನು ಕೇಳಿ, ಹಿಂದೂ ಯಾರು ಸ್ವಾಮಿ? ಹಿಂದೂ ನಾವಾಗಿದ್ದ ನಾಲ್ಕು ವರ್ಣಗಳು ಯಾಕೆ ಬಂದು? ಇಲ್ಲಿ ಸಮಾನತೆ ಇದ್ದು ಹಿಂದೂ ನಾವೆಲ್ಲ ಒಂದೇ ಆಗಿದ್ರೆ ಯಾಕೆ ಅಸ್ಪೃಶ್ಯತೆ ಇಷ್ಟು ವರ್ಷ ನಡೀತು? ಈ ಅಸ್ಪೃಶ್ಯತೆಯನ್ನ ತೆಗೆದು ಓಡಿಸಿ ಸಮಾನತೆ ತಂದಿರತಕ್ಕಂತ ಏಕೈಕ ವ್ಯಕ್ತಿ ಯಾರಾದ್ರೆ ಯಾರು? ಆ ಅವರು. ಇವತ್ತು ಹಿಂದೂವಾದಿಗಳಿಗೆ ನಾವು ಯಾರೇ ಒಬ್ರು ಗುರು ಆಗಿದ್ರೆ ಇಡೀ ದೇಶಕ್ಕೆ ಇವತ್ತು ಹಿಂದುತ್ವ ಬಗ್ಗೆ ವಿಶೇಷವಾಗಿ ಯಾವ ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾರ್ಲಿಮೆಂಟ್ ಅಲ್ಲಿ ಬರ್ತದೆ, ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾಸ್ ಆಗೋದಿಲ್ಲ, ಬಹಳ ವಿರೋಧ ಆಗುತ್ತೆ. ಇಡೀ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಹೋರಾಟಗಳು ನಡೀತವೆ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಜಾರವಾಗಿ ಅವತ್ತು ರಾಜೀನಾಮೆ ಕೊಡ್ತಾರೆ. ಯಾಕೋಸ್ಕರ?